Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ಮೋದಿಜಿಯವರು ತಂದಿರುವಂತಹ ಒಂದು ಹೊಸ ಯೋಜನೆಯ ಬಗ್ಗೆ ಅಪ್ಡೇಟನ್ನು ನೀಡ್ತಾ ಇದ್ದೀನಿ. ಸೊ ಇದು ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಅಂತಲೇ ತಿಳ್ಕೊತೀನಿ. ಸೊ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡಿತಾ ಇರೋರು ಅಂದ್ಕೊಳ್ತೀರಾ, ಸೊ ಎಷ್ಟು ದಿನ ಈ ಒಂದು ಹಣ ಬರುತ್ತೆ, ಸೊ ಕೊನೆಯದಾಗಿ ಬರುತ್ತಾ ಇಲ್ವಾ ಅಂತಲೂ ಕೂಡ ತಲೆ ಕೆಡಿಸ್ಕೊಳ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆ ಅವಶ್ಯಕತೆಯೇ ಇಲ್ಲ, ನೀವು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆಯೇ ಇಲ್ಲ. ಯಾಕೆ ಅಂತ ಅಂದರೆ ಇವಾಗ ನಮ್ಮ ಮೋದಿಜಿ ಅಂತ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ಮೋದಿಜಿ ಸರ್ಕಾರದವರು ಕೇವಲ ಎರಡು ರೂಪಾಯಿ ಹಣವನ್ನು ಕಟ್ಟಿದ್ರೆ ಸಾಕು, ನೀವು ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಹಣವನ್ನು ನಿಮ್ಮ ಕೈ ಸೇರಿಸ್ಕೋಬೋದು ಅಂತ ಅಂದರೆ ನಿಮ್ಮ ಖಾತೆಗೆ ಮೂರು ಸಾವಿರ ರೂಪಾಯಿ ಹಣ ಪ್ರತಿ ತಿಂಗಳು ಕೂಡ ಜಮಾ ಆಗುತ್ತೆ. ಸೊ ಅದ್ರ ಬಗ್ಗೆ ನಾನು ಇವಾಗ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಕೇವಲ ಎರಡು ರೂಪಾಯಿ ಹಣವನ್ನು ಕಟ್ಟಿದ್ರೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಹಣವನ್ನು ಯಾವ ರೀತಿ ಕೊಡ್ತಾರೆ, ಯಾರು ಕೊಡ್ತಾರೆ ಅಂತ ನೀವು ಕೇಳ್ಬೋದು. ಅದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ, ಜೊತೆಗೆ ಶೇರ್ ಮಾಡಿ ಆದಷ್ಟು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಜೊತೆಗೆ ಫೇಸ್ಬುಕ್ ಪೇಜಲ್ಲಿ ಏನಾದರೂ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ನೀವು ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣವನ್ನು ಪಡಿತಾ ಇದ್ದೀರಾ. ಬಟ್ ಇಲ್ಲಿ ಏನಾಗುತ್ತೆ ಅಂತ ಅಂದರೆ ಈ ಹಣ ಇನ್ನು ಎಷ್ಟು ದಿನ ಬರ್ಬೋದು, ಅಕಸ್ಮಾತ್ ನೆಕ್ಸ್ಟ್ ಎಲೆಕ್ಷನ್ ಆಗೋವರೆಗೂ ಬರ್ಬೋದಾ, ಅದಾದಮೇಲೆ ಕೊಡ್ತಾರಾ ಇಲ್ವೋ ಅನ್ನೋ ಒಂದು ನಂಬಿಕೆನೇ ಇಲ್ಲ ಯಾರಿಗೂ ಕೂಡ. ಅದು ಅಲ್ಲದೆ ಕೆಲವೊಬ್ಬರಿಗೆ ಇನ್ನೂ ಅತಿ ಹೆಚ್ಚು ಹಣ ಬರಬೇಕು, ಅದರಲ್ಲೂ ಕೂಡ ಇವಾಗಲೇ ಫಿಫ್ಟಿ ಫಿಫ್ಟಿ ಅನ್ನೋ ರೀತಿ ಇದ್ದಾರೆ ಜನ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಎಲ್ಲ ಗ್ಯಾರಂಟಿಗಳು ಅಲ್ಲ, ಇವಾಗ ಇಲ್ಲಿ ಬಂದಿರುವಂತಹ ಒಂದು ಹೊಸ ಯೋಜನೆ ಏನಪ್ಪ ಅಂತ ಅಂದರೆ ಸೆಂಟ್ರಲ್ ಗೌರ್ಮೆಂಟಿಂದ ಇವಾಗ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ನೀವು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಪಡ್ಕೊಳ್ತಾ ಇದ್ದೀರಾ. ಅದು ಮಹಿಳೆಯರಿಗೆ ಮಾತ್ರ ಈ ಒಂದು ಎರಡು ಸಾವಿರ ರೂಪಾಯಿ ಹಣ ತಲುಪ್ತಾ ಇರುವಂಥದ್ದು. ಬಟ್ ಇಲ್ಲಿ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ್ರೆ ನೀವು ಗಂಡಸರಾಗಿರ್ಬೋದು ಅಥವಾ ಹೆಂಗಸರಾಗಿರ್ಬೋದು ಇಬ್ಬರಿಗೂ ಕೂಡ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಹಣ ನಿಮ್ಮ ಖಾತೆಗೆ ಬರುತ್ತೆ. ಹಾಗಿದ್ರೆ ಈ ಒಂದು ಯೋಜನೆ ಯಾವುದು, ಸೊ ಹಾಗಿದ್ರೆ ಎಲ್ಲಿ ಅರ್ಜಿಯನ್ನು ಹಾಕಬೇಕು, ಅದು ಹೇಗೆ ಮೂರು ಸಾವಿರ ರೂಪಾಯಿ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಇವಾಗ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಯಾವ ಒಂದು ಯೋಜನೆ ಅಂತ ಹೇಳೋದಕ್ಕೂ ಮುಂಚೆ ಈ ಒಂದು ಯೋಜನೆಗೆ ಅರ್ಜಿಯನ್ನು ಎಲ್ಲಿ ಸಲ್ಲಿಸ್ಬೋದು ಅಂತ ಹೇಳೋದಾದರೆ ನೀವು ಕರ್ನಾಟಕವನ್ನಾಗಿರ್ಬೋದು, ಬಾಪೂಜಿವನ್ನಾಗಿರ್ಬೋದು ಅಥವಾ ಬೆಂಗಳೂರನ್ನಾಗಿರ್ಬೋದು, ಗ್ರಾಮ ಒನ್ ಕೇಂದ್ರ ಆಗಿರ್ಬೋದು, ಸೊ ಎಲ್ಲಿ ಬೇಕಿದ್ರೂ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಅಲ್ಲಿ ಇಲ್ಲಿ ಅಂತ ಏನಿಲ್ಲ. ಅದಾದಮೇಲೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳೋದಾದರೆ ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ಹಾಗೆಯೇ ರೇಷನ್ ಕಾರ್ಡ್ ಆಗಿರ್ಬೋದು, ಜೊತೆಗೆ ನೀವು ಬ್ಯಾಂಕ್ ಪಾಸ್ಬುಕ್ ಇರಬೇಕು. ಸೊ ನಿಮ್ಮ ಖಾತೆ ಎಲ್ಲಿರುತ್ತೆ ಆ ಒಂದು ಬ್ಯಾಂಕಿನ ಪಾಸ್ಬುಕ್ ಇರಬೇಕು.
ಸೊ ಇಲ್ಲಿ ಏನಪ್ಪ ಅಂತ ಅಂದರೆ ನೀವು ಪ್ರತಿ ತಿಂಗಳು ಅಂತ ಅಂದರೆ ದಿನ ಎರಡು ರೂಪಾಯಿ ಹಣವನ್ನು ಸೇವ್ ಮಾಡಬೇಕಾಗುತ್ತೆ. ಪ್ರ ಅಂತಂದರೆ ಎರಡು ರೂಪಾಯಿ ಹಣವನ್ನು ಸೇವ್ ಮಾಡಿ ತಿಂಗಳಿಗೆ ಎಷ್ಟಾಗುತ್ತೆ ಅಂತ ಅಂದರೆ ಅರವತ್ತು ರೂಪಾಯಿ ಹಣ ಆಗುತ್ತೆ. ಸೊ ನೀವು ಇಲ್ಲಿ ತಿಂಗಳಿಗೆ ಅರವತ್ತು ರೂಪಾಯಿ ಹಣವನ್ನು ಕಟ್ಟಬೇಕಾಗುತ್ತೆ. ಸೊ ಪ್ರತಿ ತಿಂಗಳು ನೀವು ಎಷ್ಟು ಹಣವನ್ನು ಕಟ್ತೀರಾ ಅಷ್ಟು ಹಣ ನಿಮಗೆ ಸೆಂಟ್ರಲ್ ಅವರು ಕೂಡ ನೀಡ್ತಾರೆ. ಅಂತ ಅಂದರೆ ನೀವು ಪ್ರತಿ ತಿಂಗಳು ಅರವತ್ತು ರೂಪಾಯಿ ನೀವು ಹಣವನ್ನು ಕಟ್ಟಿದ್ರೆ ಸೆಂಟ್ರಲ್ ಅವರು ಕೂಡ ನಿಮಗೆ ಅದೇ ತಿಂಗಳಿಗೆ ಅರವತ್ತು ರೂಪಾಯಿನ ಆ್ಯಡ್ ಮಾಡಿ ಕೊಡ್ತಾರೆ. ಹೌದು ಫ್ರೆಂಡ್ಸ್, ಇವಾಗ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ನೀವು ತಿಂಗಳಿಗೆ ಅರವತ್ತು ರೂಪಾಯಿನ ಕಟ್ಟಿದ್ರೆ ಸೆಂಟ್ರಲ್ ಅವರು ಕೂಡ ನಿಮಗೆ ಅರವತ್ತು ರೂಪಾಯಿನ ಪ್ರತಿ ತಿಂಗಳು ಆ್ಯಡ್ ಮಾಡಿ ಕೊಡ್ತಾರೆ. ಅಂತ ಅಂದರೆ ನಿಮಗೆ ಏಜ್ ಮೇಲೆ ನಿಮ್ಗೇನಾದರೂ ಇವಾಗ ಇಪ್ಪತ್ತೊಂದು ವರ್ಷ ಇಪ್ಪತ್ತು ವರ್ಷ ಈ ರೀತಿ ಆಗಿದ್ರೆ ನೀವು ಅರವತ್ತು ರೂಪಾಯಿ ಅರವತ್ತೊಂದು ರೂಪಾಯಿ ಕಟ್ಟಬೇಕಾಗುತ್ತೆ. ಅದಕ್ಕಿಂತ ಜಾಸ್ತಿ ಏಜ್ ಆಗಿದ್ದರೆ ಸೊ ಅಲ್ಲಿ ಒಂದು ಚಾರ್ಟ್ ಇರುತ್ತೆ, ಸೊ ಎಷ್ಟು ಏಜ್ನವರು ಎಷ್ಟನ್ನು ಕಟ್ಟಬೇಕು ಅಂತ. ಸೊ ಅರವತ್ತು ವರ್ಷ ಆದಮೇಲೆ ನಿಮಗೆ ಪ್ರತಿ ತಿಂಗಳು ಕೂಡ ನಿಮಗೆ ಮೂರು ಸಾವಿರ ರೂಪಾಯಿ ಹಣ ನಿಮ್ಮ ಖಾತೆಗೆ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಮೂರು ಸಾವಿರ ರೂಪಾಯಿ ಹಣ ಬರುತ್ತೆ ಅಂತ ಹೇಳ್ತಿದ್ದೀರಾ, ಯೋಜನೆಯ ಹೆಸರೇ ಹೇಳಲಿಲ್ಲ ಅಂತ ಹೇಳೋರಿಗೆ ಸೊ ಈ ಒಂದು ಯೋಜನೆಯ ಹೆಸರು ಏನಪ್ಪ ಅಂತ ಅಂದರೆ ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆ ಅಂತ. ಸೊ ಇದು ಗೌರ್ಮೆಂಟ್ ಅಲ್ದಲ್ಲೇ ಪ್ರೈವೇಟಲ್ಲಿ ಕೆಲಸ ಯಾರೆಲ್ಲ ಮಾಡ್ತಿರ್ತೀರೋ ಸೊ ಅಂಥವ್ರಿಗೂ ಕೂಡ ಯೂಸ್ ಆಗುತ್ತೆ. ಬಟ್ ಇಲ್ಲಿ ಏನಂತ ಅಂದರೆ ಅರವತ್ತು ವರ್ಷ ಮೇಲೆ ನಿಮಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಹಣ ಬರುತ್ತೆ. ಸೊ ಡೆತ್ ಆದರೆ ನೀವು ಯಾರನ್ನು ನಾಮಿನಿ ಕೊಟ್ಟಿರ್ತೀರಾ ಅವ್ರಿಗೆ ಹಣ ಸೇರುತ್ತೆ. ಸೊ ಇಷ್ಟ ಆದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ.